ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಬಲಿಜ ಜನಾಂಗದ ಚುನಾವಣೆಯಲ್ಲಿ ಎಂಎಸ್ಆರ್ ಸಿಂಡಿಕೇಟ್ ಬೆಂಬಲಿಸಲು ಸಂಘದ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಕರೆ. ಕರ್ನಾಟಕ ಬಲಿಜ ಜನಾಂಗದ ಚುನಾವಣೆ ಆಗಸ್ಟ್ ಹದಿನೇಳರಂದು ನಡೆಯಲಿರುವ ಚುನಾವಣೆಯಲ್ಲಿ ಚಿಂತಾಮಣಿಯ ಬಲಿಜ ಜನಾಂಗದವರು ಎಂಎಸ್ಆರ್ ಸಿಂಡಿಕೇಟ್ನ ಅಭ್ಯರ್ಥಿಗಳನ್ನು ಬೆಂಬಲಿಸುವಂತೆ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಮನವಿ ಮಾಡಿದರು. ಅವರು ಚಿಂತಾಮಣಿ ನಗರದ ಎನ್ ಎನ್ ಟಿ ಬಡಾವಣೆಯಲ್ಲಿರುವ ಕೈವಾರ ತಾತನವರ ಮಠದಲ್ಲಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿ, ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ಮತ್ತು ಆನೇಕಲ್ ಮತ್ತು ಕರ್ನಾಟಕ ಪ್ರದೇಶ ಬಲಿಜ ಸಂಘ ಎರಡು ಮಾತೃ ಸಂಸ್ಥೆಗಳು ಸಂಪೂರ್ಣವಾಗಿ ಮುಳುಗಿ ಹೋದಂಥವು ಎಂದರು. ಆನೇಕಲ್ ತಿಮ್ಮಯ್ಯನವರು ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿಯಲ್ಲಿ ಐವತ್ತೊಂದು ಸಾವಿರ ರೂಪಾಯಿಗಳನ್ನು ನೀಡಿ ಈ ಒಂದು ಸಂಸ್ಥೆಯನ್ನು ಏನು ಖರೀದಿ ಮಾಡಿದರೋ, ಹರಾಜಿನಲ್ಲಿ ಆ ಸಂಸ್ಥೆ ಮತ್ತೆ ಹರಾಜಿಗೆ ಬಂದಿದೆ. ನಾವೆಲ್ಲರೂ ಕೂಡ ಉಳಿಸಬೇಕು ಅನ್ನುವಂಥ ಒಂದು ವಿಚಾರವನ್ನು ಹಲವರು ಮುಂದೆ ಇಟ್ಟಂಥ ಸಂದರ್ಭದಲ್ಲಿ ಯಾವ ನಾಯಕರು ಕೂಡ ಈ ಸಮಸ್ಯೆಯನ್ನು ಉಳಿಸುವಂಥ ಕೆಲಸಕ್ಕೆ ಬರಲೇ ಇಲ್ಲ. ಅವತ್ತಿನ ದಿನ ನಮ್ಮ ಕೈವಾರ ತಾತಯ್ಯನವರು ನಮಗೆ ತೋರಿಸಿದಂತೆ ದಾರಿ ಎಂ ಎಸ್ ರಾಮಯ್ಯನವರ ಕುಟುಂಬದ ಕಡೆಗೆ ನಾವು ಹೋಗಿ ಅವರಿಗೆ ಈ ರೀತಿಯಾದಂಥ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇವೆ. ಈ ಸಂದರ್ಭದಲ್ಲಿ ಅವರು ಒಂದೇ ನಿಮಿಷದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಈ ಸಮಸ್ಯೆಯನ್ನು ಉಳಿಸುವಂಥದ್ದು ನಮ್ಮ ಕರ್ತವ್ಯ, ಬಲಿಜ ಸಮುದಾಯದ ಆತ್ಮಗೌರವವನ್ನು ಉಳಿಸುವಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳಿ ಆವತ್ತು ಮೂವತ್ತೇಳು ಕೋಟಿ ಏನಿತ್ತು ಅದನ್ನು ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ಗೆ ಕೆಳಗಡೆ ತಂದು ಹದಿನೇಳು ಕೋಟಿಯನ್ನು ಕಟ್ಟುವ ಮೂಲಕ ಇಡೀ ಬಲಿಜ ಸಮುದಾಯವನ್ನು ಗುಣ ಋಣಮುಕ್ತರನ್ನಾಗಿ ಮಾಡಿದಂಥ ಏಕೈಕ ಕುಟುಂಬ, ಅಂಥ ಕುಟುಂಬದ ಪರವಾಗಿ ನಿಲ್ಲುವ ಅಭ್ಯರ್ಥಿಗಳನ್ನು ಗೆಲ್ಲಿಸುವಂತೆ ಜಗದೀಶ್ ಕೋರಿದರು. ಇನ್ನು ಸದರಿ ಕುಟುಂಬ ಪ್ರತಿ ವರ್ಷ ಸುಮಾರು ಎರಡು ಕೋಟಿ ರೂಪಾಯಿಗಳಷ್ಟು ಜನಾಂಗದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುತ್ತಿದೆ. ಹಾಸ್ಟೆಲ್ನಲ್ಲಿ ಮೂವತ್ತರಿಂದ ನಲವತ್ತು ಮಂದಿ ಇದ್ದಂಥ ವಿದ್ಯಾರ್ಥಿಗಳನ್ನು ಇಂದು ಐನೂರು ಮಂದಿಯ ವಿದ್ಯಾರ್ಥಿ ನಿಲಯವನ್ನಾಗಿ ಮಾರ್ಪಾಡು ಮಾಡಲಾಗಿದೆ ಎಂದರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕರ್ನಾಟಕ ಪ್ರದೇಶ ಬಲಿಜ ಸಂಘ ಅಸ್ತಿತ್ವಕ್ಕೆ ಬಂದಿದ್ದು, ನೂರು ವರ್ಷಗಳಲ್ಲಿ ನಮ್ಮ ಕರ್ನಾಟಕ ಬಲಿಜ ಸಂಘ ಬೆಂಗಳೂರಿನಲ್ಲಿ ಪದಾಧಿಕಾರಿಗಳು ಮಾಡಿದ್ದು ಕೇವಲ ನಾಲ್ಕು ಸಾವಿರದ ಮುನ್ನೂರ ಸದಸ್ಯತ್ವ ಮಾತ್ರ.
ಎರಡು ಸಾವಿರದ ಹದಿನೆಂಟನೇ ಇಸ್ವಿಯ ನಂತರ ಹನ್ನೆರಡು ಸಾವಿರ ಸದಸ್ಯತ್ವ ಮಾಡಲಾಗಿದೆ ಎಂದ ಅವರು, ಸಮುದಾಯದ ಏಳಿಗೆ ಶ್ರಮಿಸುತ್ತಿರುವ ಎಂ ಎಸ್ ರಾಮಯ್ಯ ಸಿಂಡಿಕೇಟ್ನಿಂದ ಯಾರೇ ಸ್ಪರ್ಧೆ ಮಾಡಿದರೂ ಅವರನ್ನು ಗೆಲ್ಲಿಸುವಂತೆ ಅವರು ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ಬಲಿಜ ಜನಾಂಗದ ಚುನಾವಣೆಯ ಚುನಾವಣೆಯ ಬಗ್ಗೆ ಮಾತನಾಡಲು ರಾಜ್ಯಾಧ್ಯಕ್ಷ ಪರಿಕಲ್ ಸುಂದರ್, ಚಿಂತಾಮಣಿ ತಾಲೂಕು ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಕೈವಾರ ಶ್ರೀ ಯೋಗಿನಾರಾಯಣ ಮಠದ ಸಂಕೀರ್ತ ಸಂಚಾಲಕ ಬಾಲಕೃಷ್ಣ ಭಾಗವತಾರ್, ರಾಜ್ಯ ಉಪಾಧ್ಯಕ್ಷ ಬಾಳೆ ವೆಂಕಟೇಶ್, ಸದಸ್ಯರಾದ ನರಸಿಂಹಪ್ಪ, ತಾಲೂಕು ಕಾರ್ಯದರ್ಶಿ ಕುಂಟಿಗಡ್ಡೆ ಲಕ್ಷ್ಮಣ್, ಗೌರವ ಕಾರ್ಯದರ್ಶಿ ಕೈವಾರ ಶ್ರೀನಿವಾಸ್, ಉಪಾಧ್ಯಕ್ಷ ಕಾಗತಿ ಮಧು ಶ್ರೀನಿವಾಸ ರೆಡ್ಡಿ, ಕುಂಟಿಗಡ್ಡೆ ಶಿವಣ್ಣ, ಆರ್ ಎಂ ಜೆ ಶ್ರೀನಿವಾಸ್, ಊಲ್ವಾಡಿ ರವಿ, ಅಶ್ವಥ್, ಮಾರುತಿ, ವೆಂಕಟಾಚಲಪತಿ, ಕಾಗತಿ ಚಲಂ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇವಾಗ ಒಂದು ಕೇಳೋ ಮನೋಭಾವ ಬಂದಿದೆ ಅವ್ರಿಗೆ. ಅವ್ರಿಗೂ ಒಂದು ಬ್ಯಾಕ್ವರ್ಡ್ ಕಮ್ಯುನಿಟಿ ಏನೇನಿತ್ತು ಅದು ಮಾಡಬೇಕು ಅಂತ ಈಗಾಗಲೇ ಸಾಕಷ್ಟು ಮೀಟಿಂಗ್ಗಳು ಕೊಡ್ತೀವಿ. ನಾವು ಹೋಗಿದ್ದೆಲ್ಲ ಫೋಟೋ ಏನು ಹಾಕ್ಕೊಳ್ಳಲ್ಲ. ಅದೇ ನಮ್ಮ ಎದುರಾಳಿಗಳು ಹೋಗಿದ ತಕ್ಷಣ ಸುಮ್ಮನೆ ಫೋಟೋ ಹಾಕ್ಕೊಳ್ಳೋದು ಎಲ್ಲ ಕೊಡ್ಬೋದು. ನಾವು ನೂರು ಸತಿ ಭೇಟಿ ಮಾಡಿದ್ದೀವಿ ಚೀಫ್ ಮಿನಿಸ್ಟರ್ನ ಎಲ್ಲನೂ ಈ ಟೂ ಎ ಬಗ್ಗೆ. ಅದಾಗುತ್ತೆ ಖಂಡಿತ. ಇವಾಗೇನು ದಸರಾ ಆದಮೇಲೆ ಹೊಸ ಸೆನ್ಸಸ್ ಆಗುತ್ತೆ. ಆ ಸೆನ್ಸಸ್ ಸರಿಗಿಲ್ಲ, ಅದಕ್ಕೊಂದು ನಂಬರ್ ಕೊಡ್ತಾರೆ, ಆ ನಂಬರೇ ಹಾಕಬೇಕು. ನಮ್ಮ ಸಬ್ಬಲ್ಲಿ ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ನಮ್ಮ ಸಬ್ ಕ್ಯಾಸ್ಟ್ಗಳಿದೆ ಬಲ್ಜಾಲ್ಲಿ, ಅದನ್ನೆಲ್ಲ ಒಂದೇ ನಂಬರ್ ಹಾಕಬೇಕು ಅಂತ ನಾವು ತಿಳುವಳಿಕೆ ಕೊಡ್ತೀವಿ ಬಂದು. ಅವಾಗ ತಾವುಗಳೆಲ್ಲರೂ ಇಲ್ಲೇನು ಲೀಡರ್ಸ್ ಇದ್ದೀರೋ ಸೆನ್ಸಸ್ಗೆ ಬಂದಾಗ ಯಾರೇ ಇರಲಿ ಬಲ್ಜಾ ಅಂತ ಒಂದು ಒಂದು ನಂಬರ್ ಕೊಟ್ಮೇಲೆ ಸಬ್ ಕ್ಯಾಸ್ಟ್ ಏನು ಅದರಲ್ಲಿ ಇರುತ್ತೆ, ಆ ನಂಬರೇ ಹಾಕಬೇಕು ಅಂತ ನಾನು ಈ ಸಭೆಯಲ್ಲಿ ಕೇಳ್ಕೊತೀನಿ. ಅದಕ್ಕೆಲ್ಲ ಏನು ಸಹಕಾರ ಬೇಕೋ ಮಾಡ್ತೀವಿ. ಮುಂದೆ ಬರೋ ಚುನಾವಣೆಯಲ್ಲಿ ನೋಡಿ ಯಾರು ಉತ್ತಮರು ಯಾರು ಏನು ಅಂತ ತಿಳ್ ತಿಳ್ಕೊಂಡು ನಾವಂತೂ ನಾವು ಧರ್ಮಾಧಿಕಾರಿಗಳ ಸ ಅವರ ಆಶೀರ್ವಾದದಿಂದ ಬಂದಿದ್ದೀವಿ. ಅವರು ಏನು ಆಶೀರ್ವಾದ ಮಾಡ್ಕಳಿಸಿ ಅವ್ರು ಏನು ಮಾಡಬೇಕು ಅಂತ ಹೇಳ್ತೀರೋ ಅದು ಖಂಡಿತ ಮಾಡ್ತೀವಿ. ಮುಂದೆ ತಾವೆಲ್ಲ ಹೇಳಿದ್ರಿ ಎಮ್ ಎಸ್ ಆರ್ ಅವರು ಇದು ಅವ್ರು ಹೇಳಿದ್ರು ವೈಯಕ್ತಿಕ ಆಗಿ ನಮ್ಮ ಫ್ಯಾಮಿಲಿ ಹೆಸರು ಬೇಡಪ್ಪ ಅಂತ. ನಾವು ಏನು ಅವ್ರ ಫ್ಯಾಮಿಲಿ ಹೆಸರು ಬೇಡ ಅಂದ್ರೂ ಅವರ ಏನಿದೆಯೋ ಅವರು ಎಮ್ ಎಸ್ ಆರ್ ಜಯರಾಮ್ ಅವರು ಸೀತಾರಾಮ್ ಅವರು ಭಾವಚಿತ್ರದವ್ರಿಗೆ ಅವ್ರನ್ನೇ ನಾವು ಎಲೆಕ್ಷನ್ ಮಾಡ್ತೀವಿ ಅಂತ ತಮಗೆ ಹೇಳ್ತೀನಿ. ಇದಕ್ಕೆ ಅವರು ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ನನ್ನ ಜಗದೀಶ್ನ ಮಾಡಿ ಇವರು ಕೋರ್ಟ್ ಆರ್ಡರ್ ಪಾಲಿಸಿಲ್ಲ ಅಂತ ಅವ್ರು ಕೊಟ್ಟಿರೋದೇನೋ ಅವ್ರು ನೂರ ಅರವತ್ತು ಜನಕ್ಕೆ ಕೇಳಿದ್ರು, ಅವ್ರು ನೂರ ಅರವತ್ತು ಜನಕ್ಕೆ ಕೊಟ್ಬಿಟ್ಟು ಇದೇ ಥರ ನಿಮ್ದಲ್ಲಿ ಪೆಂಡಿಂಗ್ ಯಾವ್ದಾದ್ರು ಇದ್ರೆ ಕೊಡಿ ಅಂತ ಕೇಳಿದಾಗ ನಾನೂರ ಇಪ್ಪತ್ನಾಲ್ಕು ಜನದ ಹತ್ರ ರಿಜಿಸ್ಟ್ರಾರ್ ಹತ್ರ ಇತ್ತು. ಅವ್ರಿಗೆಲ್ಲ ರಿಜಿಸ್ಟರ್ ಪೋಸ್ಟ್ ಕಳಿಸಿದ್ವಿ, ಅನೌನ್ಸ್ ಮಾಡಿದ್ದೀವಿ. ಅವರೆಲ್ಲ ಬಂದು ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಎಷ್ಟು ಜನ ತಗೊಂಡಿದ್ದಾರೆ, ಒಂದು ಬರೀ ಮೂವತ್ತು ಜನ ತಗೊಂಡಿದ್ದಾರೆ. ಕೇಸ್ ಹಾಕಿದವರು ನೂರ ಚಿಲ್ಲರೆ ಜನ, ಬರೀ ಮೂವತ್ತು ಜನ, ಆರು ಜನ ಯಾರು ಪಿಟಿಷನರ್ ಇದ್ರು ಅದ್ರಲ್ಲಿ ಬರೀ ಮೂವರೇ ತಗೊಂಡಿರೋದು. ಆಮೇಲೆ ಅವ್ರು ಕೇಸ್ ಹಾಕಿದ್ರಲ್ಲಿ ಮೈನಾರಿಟೀಸ್ ಹೆಸರೆಲ್ಲ ಇದೆ, ನಮ್ಮ ಜನಾಂಗದ ಹೆಸರುಗಳೇ ಇಲ್ಲ. ಯಾರೋ ಒಂದು ಒಂದು ಅಪ್ಲಿಕೇಶನ್ ಅಲ್ಲಿ ಹೆಸರು ವೆಂಕಟೇಶ್ ಅಂತ, ಕೆಳಗಡೆ ಯಾರೋ ವಾಣಿಯನ್ನು ಸೈನ್ ಮಾಡಿದ್ದಾರೆ. ಈ ತರ ಯಾರೋ ಕೊಡ್ಸೋದು ಆಫೀಸಲ್ಲಿ ಕಳಿಸ್ಬೇಕು. ಸುಮಾರು ಬರೀ ನಾಲ್ಕು ಬ್ಯಾಂಕುಗಳಲ್ಲೇ ಹನ್ನೆರಡು ಸಾವಿರ ಐನೂರು ಡಿ ಡಿಗಳು ತಗೊಂಡಿದ್ದಾರೆ, ನಾಲ್ಕೇ ಜನ ಇನ್ವೆಸ್ಟ್ ಮಾಡಿದ್ದಾರೆ. ಏನು ನಮ್ಮನ್ನೆಲ್ಲ ಕೊಂಡು ಜನಾಂಗನ ಕೊಂಡ್ಕೊಳ್ಳೋ ಸ್ಥಿತಿಗೆ ಬಂದ್ಬಿಟ್ರೆ ನಾವು ಜನಾಂಗ ಉಳಿಯುತ್ತಾ, ಮುಂದೆ ಜನಾಂಗ ಬೆಳಿತೀವ? ಅದನ್ನೆಲ್ಲ ಯೋಚನೆ ಮಾಡಿ. ಯಾರೇ ಆಗ್ಬೋದು, ನಾನು ನಿಜವಾಗ್ಲೂ ಹೇಳ್ತೀನಿ, ಪಿ ಸಿ ಮೋಹನ್ ಅವ್ರಿಗೆ ನಾನು ಎಚ್ಚರಿಕೆನೇ ಕೊಡ್ತೀನಿ. ಅವರು ಜನಾಂಗದ ಏನಾದರೂ ಒಡೆಯೋ ಕೆಲಸ ಮಾಡಿದ್ರೆ ನಾವು ಅವರು ರಾಜಕೀಯಕ್ಕೂ ಎದುರಾಳಿಯಾಗಿ ನಿಂತ್ಕೊಳ್ಳೋದು ಧೈರ್ಯ ನಮ್ಮ ಬಲಿಜ ಸಂಘಕ್ಕಿದೆ ಅಂತ ನಾನು ಹೇಳ್ತೀನಿ. ಅವ್ರಿಗೆ ಮುಟ್ಬೇಕಿದು ಹೋಗಿ. ನಮ್ಮ ನಮ್ಮ ತಮ್ಮನೇ ಏನು ದೊಡ್ಡವನಲ್ಲ, ನನ್ನ ಚಿಕ್ಕಪ್ಪನ ಮಗನೇ, ಆದ್ರೆ ಏನು ಸಮಾಜಕ್ಕೆ ಏನಾದ್ರು ಹುಟ್ಟಿದ ಮೇಲೆ ಒಳ್ಳೆ ಕೆಲಸ ಮಾಡಬೇಕು, ಜನಾಂಗನ್ಗೆ ಒಡೆಯೋ ಕೆಲಸ ನಾನು ಅಧಿಕಾರಕ್ಕೆ ಹೋಗ್ಬೇಕು ಹಿಂದಿನ ಬಾಗ್ಲಲ್ಲಿ ಅಂತ ಇಲ್ಲ. ಧೈರ್ಯ ಇದ್ರೆ ನಮ್ಮ ಮುಂದೆನೆ ಯಾವರೇ ಬಂದು ಚುನಾವಣೆಗೆ ನಿಂತ್ಕೊಳ್ಳಿ ಎದುರಿಗೆ, ಯಾರು ಬೇಡ ಅಂತಾರೆ, ಗೆದ್ದು ಮಾಡ್ಕೊಳ್ಳಿ. ಅವ್ರು ಯಾರು ಬೇಕೋ, ನಾವೇ ನಾವೇ ಇರಬೇಕು ಅಂತ ಏನಿಲ್ಲ. ಆವತ್ತು ಆಕಾಂಕ್ಷೆ ಇಲ್ಲ, ಇವತ್ತಿಗೂ ಆಕಾಂಕ್ಷೆ ಇಲ್ಲ. ನಮ್ಗೇನು ಹುಟ್ಟು ಜನಾಂಗದಲ್ಲಿ ಹುಟ್ಟಿದ ಮೇಲೆ ಜನಾಂಗಕ್ಕೆ ಏನಾದರೂ ಒಂದು ಮಾಡಬೇಕು ಅನ್ನೋ ದೃಷ್ಟಿ ಒಂದೇ ಅಷ್ಟೇ. ಯಾವುದೇ ಹಂತದಲ್ಲಾದರೂ ನಾವು ಹೋರಾಡ್ತೀವಿ, ಈ ಜನಾಂಗನ ಅಭಿವೃದ್ಧಿಗೆ ಮಾಡ್ತೀವಿ. ಈಗ ಟೂ ಎ ವಿಚಾರದಲ್ಲೂ ಅಷ್ಟೇ, ಟೂ ಎ ವಿಚಾರದಲ್ಲಿ ಆ ಟೂ ಎ ಟೂ ಸಿ ಅಂತ ಮಾಡಿದ್ರಲ್ಲ, ಟೂ ಎ ಅನ್ನ ಟೂ ಸಿ ಒಂದು ಮಾಡಿದ್ರು, ಎಲ್ಲಾನು ಟೂ ಸಿಗೆ ಹಾಕ್ಬಿಟ್ಟಿದ್ರು. ಅದಕ್ಕೆ ಹಿಂದಿನ ರಾಜಕೀಯದವರು ಅದಕ್ಕೆ ಟೂ ಸಿಗೆ ಹಾಕಿ ನಮ್ಮನ್ನು ತಿರ್ಗಾ ಕೇಳ್ತಾರೆ, ಅವಾಗ ಟೂ ಎಗೆ ಹಾಕೋಣ ಅಂತಾನು ಹಿಂದಿನ ರಾಜಕೀಯದವರು ಅಲ್ಲಿ ಕುಮ್ಮತ್ ಕೊಟ್ಟಿದ್ರು. ಅದು ರಾತ್ರಾನ್ರಾತ್ರಿ ಹೋಗಿ ಎರಡು ದಿನ ಚೀಫ್ ಮಿನಿಸ್ಟರ್ನೆಲ್ಲ ಕಾಣಿ ಮತ್ತೆ ನಮ್ದು ಏನು ಎಂಪ್ಲಾಯ್ಮೆಂಟ್ ಇತ್ತು, education two A, employment two ಸಿನೇ ಮಾಡಿಸಿ ಅದನ್ನು ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಖಂಡಿತ ನಮ್ದೇನು ತೊಂಬತ್ನಾಲ್ಕರಿಂದ ಏನಿತ್ತು ಟೂ ಎ ಕಂಪು ಪರಿಪೂರ್ಣ ಟೂ ಎ ಅನ್ನು ಮಾಡಿಸ್ಕೊಡ್ತೀವಿ ಅಂತ ನಾವು ಈ ಸಮಯದಲ್ಲಿ ಎಲ್ಲರಿಗೂ ನಾನು ಹೇಳ್ತೀನಿ. ಜನ ಎಲ್ಲ ಐವತ್ತು ಜನ ಇರಲಿ, ನೂರು ಜನ ಇರಲಿ, ಲಾಸ್ಟ್ಲು ಅವ್ರಿಗೆಲ್ಲ ನಮ್ಮ ಕೇಂದ್ರ ಸಂಘದಿಂದ ಕೊಡ್ತೀವಿ, ಅವ್ರು ನಡ್ಸ್ಕೊಂಡು ಹೋದ್ರು ಸಾಕು. ಈ ಥರ ನಾವು ಒಂದು ಒಂದು ಲಕ್ಷ ಮೆಂಬರ್ ಮಾಡಬೇಕು ಅಂತ ಗುರಿ ಇಟ್ಟಿದ್ವಿ. ಸಾವಿರದ ಒಂಬೈನೂರ ಇಪ್ಪತ್ತರ ಹತ್ತೊಂಬತ್ತರ ಕೊನೆಯಲ್ಲಿ ಕೋವಿಡ್ ಬಂತು. ಆವಾಗ ಪ್ರ ಅದಕ್ಕೂ ಮೊದಲು ನಾವು ಒಂದೂವರೆ ಎರಡು ವರ್ಷ ಎರಡೂವರೆ ವರ್ಷ ಸುಮಾರು ನಾವು ಪ್ರತಿ ಶನಿವಾರ ಭಾನುವಾರ ಒಂದೊಂದು ತಾಲೂಕು ಜಿಲ್ಲೆ ಡಿಸ್ಟಿಕ್ ಹೋಗಿದ್ದೀವಿ. ಯಾರು ಏನು ದುಡ್ಡು ಕೊಡಲಿಲ್ಲ, ಸಂಘದಲ್ಲಿ ದುಡ್ಡು ಇಲ್ಲ, ನಮ್ಮ ಜಾಬಿಂದ ಖರ್ಚು ಮಾಡಿಕೊಂಡು ಲಕ್ಷಾಂತರ ರೂಪಾಯಿ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಮೆಂಬರ್ಶಿಪ್ ಆಗಿ ಅಂತ ಮೂರು ವರ್ಷ ಸತತವಾಗಿ ಬಂದಿದ್ದಕ್ಕೆ ನಮಗೆ ಸಿಕ್ಕಿದ್ ಬರೀ ಹನ್ನೆರಡೂವರೆ ಸಾವಿರ ಜನ ಅಷ್ಟೇ. ಆವಾಗ ಮೊದಲಿದ್ದವರು ಕಾಲದಲ್ಲಿ ನೀವು ಅಲ್ಲಿ ಹೋಗಿ ಗೋಳಾಡಿದ್ರು ಮೆಂಬರ್ಶಿಪ್ ಕೊಡ್ತಿರ್ಲಿಲ್ಲ ಸಂಘಕ್ಕೆ. ಕೇಂದ್ರ ಬಲಿಜ ಸಂಘಕ್ಕೆ ಹಿಂದೆ ಹಿಂದೆ ಇದ್ದ ಪೇದಗಳು ಒಬ್ರು ಮೆಂಬರ್ಶಿಪ್ಪು ಕೊಡ್ತಿರ್ಲಿಲ್ಲ. ಎಷ್ಟೋ ಜನಕ್ಕಾಗಿದೆ, ನಮ್ಮನೆಯಲ್ಲೇ ಕೊಟ್ಟಿಲ್ಲ, ನಮ್ಮನೆಯವರೇ ಹೋಗಿ ಕೇಳಿದ್ದಕ್ಕೂ ಕೊಟ್ಟಿಲ್ಲ. ಆವಾಗ ನಾವು ಹಿಂದೆ ಆಗಿದ್ವಿ, ಅದಕ್ಕೆ ಮೆಂಬರ್ಶಿಪ್ ಇತ್ತಷ್ಟೇ. ಇದೇ ತೀರ ಇವಾಗ ಏನು ಅಂದರೆ ಅಷ್ಟು ಬೃಹತ್ಕಾರವಾಗಿ ಬೆಳೀತು, ನಮಗೆ ಸಾಧ್ಯ ಬರ್ತಿಲ್ಲ ಅಂತ ಹಿಂದ್ಗಡೆ ಏನು ನಮ್ಮ ಇಪ್ಪತ್ತೆರಡರಲ್ಲಿ ಒಂದು ಚುನಾವಣೆ ಮಾಡಬೇಕು ಅಂತ ನಾವು ಸೊಸೈಟಿಗೆ ನಮ್ಮ ಪುಸ್ತಕ ಕೊಟ್ಬಿಟ್ವಿ. ನಮ್ಮಲ್ಲಿ ನೋಡಪ್ಪ ಹನ್ನೆರಡು ಸಾವಿರ ಜನ ಇದ್ದಾರೆ, ಎಲೆಕ್ಷನ್ ಮಾಡಿ ಅಂತ ಹೇಳೋದಕ್ಕೆ ಅವ್ರು ಆರು ತಿಂಗಳು ಕೋವಿಡ್ ಇದೆ ಅಂತ ಮಾಡಲಿಲ್ಲ. ಆಮೇಲೆ ಎಲೆಕ್ಷನ್ ಮಾಡಬೇಕು ಅನ್ನೋ ಸ್ಟೇಜ್ಗೆ ಯಾರ್ದೋ ಕೈಯಲ್ಲಿ ಒಂದು ಕೇಸ್ ಹಾಕ್ಸಿದ್ರು, ಸ್ಟೇ ತಗೊಂಡ್ರು ಎಲೆಕ್ಷನ್ ಮಾಡಬಾರ್ದು ಅಂತ. ಏನಕ್ಕೆ ತಗೊಂಡ್ರು ಅಂದರೆ ನಾವು ಮಾಡಿರೋ ಮೆಂಬರ್ಸ್ ಎಲ್ಲ ಬಲ್ಜಿಗರಲ್ವಂತೆ.
ನಾನು ಕೇಳಿದೆ, ಅವ್ನು ಹಾಕಿರೋನ್ ಫಸ್ಟ್ ಬಲ್ಜಿಗ್ ಬಲ್ಜಿಗರವನು ಅವ್ನು ಕೇಳ್ಕೊಂಬಪ್ಪ ಅಂತ ಕೇಳಿದ್ದೀವಿ ನಾವು. ಆಯಿತು, ಅದಾಯಿತು, ಡಿಸ್ಮಿಸ್ ಆಯಿತು. ಇದೇ ಥರ ಒಂದಲ್ಲ ಆರು ಕೇಸ್ ಹಾಕಿದ್ದಾರೆ. ಇದು ಒಂದು ಕೇಸ್ ಮುಗಿದ್ರೆ ಇನ್ನೊಂದು ಹಾಕೋದು, ಇನ್ನೊಬ್ಬರ ಕೈಯಲ್ಲಿ ಹಾಕ್ಸೋದು. ಒಟ್ಟಲ್ಲಿ ಅವ್ರಿಗೆ ಎಲೆಕ್ಷನ್ ಅಲ್ಲಿ ಅವರು ಹಿಂದೆ ಬಾಗ್ಲೆಲ್ಲ ಬರಬೇಕು ಅಂತ. ಕೊನೆಗೆ ಹೈಕೋರ್ಟಲ್ಲಿ ಒಂದು ಡಿಸ್ಮಿಸ್ ಆಯಿತು, ನಾಲ್ಕು ವರ್ಷದ ಕೇಸ್ನ ಡಿಸ್ಮಿಸ್ ಆಯಿತು. ಆ ಡಿಸ್ಮಿಸ್ ಆಗಿದ ತಕ್ಷಣ ಚುನಾವಣಾ ಅಧಿಕಾರಿಗಳಿಗೆ ಅವರು ಮೂರು ತಿಂಗಳಲ್ಲಿ ನೀವು ಎಲೆಕ್ಷನ್ ಮಾಡಬೇಕು ಅಂತ ಹೈಕೋರ್ಟ್ ಆರ್ಡರ್ ಮಾಡ್ತು. ಅವ್ರು ಹೈಕೋರ್ಟ್ ಆರ್ಡರ್ ಪ್ರಕಾರ ಚುನಾವಣೆ ಘೋಷಣೆ ಮಾಡಿದ ತಕ್ಷಣ ಮತ್ತೆ ಅದ್ರ ಮೇಲೆ ಹೋಗಿ ತಿರ್ಗಾ ರಿಟ್ ಪಿಟಿಷನ್ ಹಾಕಿ ಚೀಫ್ ಜಸ್ಟಿಸ್ ಮುಂದೆ ಹಾಕಿದ್ದಾರೆ. ಇವಾಗ ಚೀಫ್ ಜಸ್ಟಿಸ್ ಮುಂದೆ ಇದೆ, ಮತ್ತೆ ಇವಾಗ ಮಾಡಲಿಲ್ಲ. ಏನೋ ಎಮ್ ಎಸ್ ಆರ್ ಮನೆ ಕೊಟ್ಬಿಟ್ಟಿದ್ದಾರೆ, ನಾಳೆ ಎಮ್ ಎಸ್ ರಾಮಯ್ಯ ಅವ್ರು ಬೋರ್ಡ್ ಹಾಕೊಂಡ್ಬಿಡ್ತಾರೆ, ನಮ್ಗೆ ಯಾಕೆ ಬೇಕು ಅಂತ ಎಲ್ಲ ಮುಖಂಡರು ಇದ್ದರು. ಆವತ್ತು ನಾನೇನು ಆಕಾಂಕ್ಷಿಯಾಗಿ ನಾನು ಸಮಾಜಕ್ಕೆ ಬ ಪ್ರೆಸಿಡೆಂಟ್ ಆಗಬೇಕು ಅಂತೇನಿಲ್ಲ. ಇವತ್ತೇನು ನಮ್ಮ ಜನಾಂಗದಲ್ಲಿ ಸಂಸದರು ಇದ್ದಾರೋ, ಇವತ್ತು ನಮ್ಗೆ ಹಿನ್ನೆಲೆಯಿಂದ ಏನು ಎದುರಾಳಿಯಾಗಿ ಮಾಡ್ತಾ ಇದ್ದಾರೆ ಹಿಂದೆ ಹಿಂಬಾಗಿಲು ಕೆಲಸ, ಅವ್ರಿಗೆ ನೀನೇ ಅಧ್ಯಕ್ಷ ಆಗಪ್ಪ ಅಂತ ಪಿ ಸಿ ಮೋಹನ್ಗೆ ಕರೆದಿದ್ದು ಫಸ್ಟ್ ಧರ್ಮಾಧಿಕಾರಿಗಳು. ಯಾ ಬೇಡಪ್ಪ, ಈಗ ಇದೆ ಎಲ್ಲಾರು ಒಂದು ಐದೈದು ಕೋಟಿ ಕೊಡಿ, ಮೂವತ್ತೇಳು ಕೋಟಿ ಇಲ್ಲಿ ಮಿಕ್ಕಿದ್ದು ನಾವು ಎಷ್ಟಾದ್ರೂ ಇದ್ರು ಹಾಕ್ತೀವಿ ಅಂದಾಗ ಯಾಕೆ ಬೇಕು ನಾವು ಇಷ್ಟೊಂದು ನಮ್ಮ ತಲೆ ಕಟ್ಬಿಡ್ತಾರೆ ಅಂತ ಅವತ್ತು ಬೇಡ ಅಂತ ಹೋಗಿ ಒಂದು ಬಲಜ ಮಹಾಸಭೆ ಅಂತ ಒಂದು ಅವರೇ ಮಾಡ್ಕೊಂಡ್ರು. ಪ್ಯಾಲೇಸಲ್ಲಿ ಒಂದು ಮಹಾಸಭೆ ಮಾಡಿ ಅವ್ರು ಸುಮಾರು ಒಂದು ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ ದುಡ್ಡನ್ನ ನಮ್ಮ ಜನಾಂಗದ ಅಭಿವೃದ್ಧಿ ಕೊಡ್ಬೋದಾಗಿತ್ತಲ್ಲ, ಮಕ್ಕಳು ಎಜುಕೇಶನ್ ಕೊಡ್ಬೋದಾಗಿತ್ತಲ್ಲ. ಆವತ್ತು ಅವರು ಹೇಳಿದ್ರು, ನಾನೊಂದು ಇನ್ನೂರು ಹಾಸ್ಟೆಲ್ ಕಟ್ತೀನಿ, ಇದು ಕೊಡ್ತೀನಿ, ಸ್ಟೈಫಂಡ್ ಕೊಡ್ತೀನಿ ಕೋಟ್ಯಾಂತರ ರೂಪಾಯಿ ಅಂತ. ಎಲ್ಲಿ ಅವರೇ ಓನರು, ಅವರೇ ಇದು. ಅವತ್ತಿಂದ ಒಂದು ಎ ಜಿ ಎಮ್ ಇಲ್ಲ, ಒಂದು ಇದಿಲ್ಲ. ನಾವು ನೂರು ಕಾರ್ಯಕ್ರಮಗಳು ಮಾಡಿದ್ದೀವಿ. ಇವತ್ತು ಇಷ್ಟು ಬೆಳೆದ್ಬಿಟ್ಟಿದೆ. ಇವತ್ತು ಜನಾಂಗಕ್ಕೆ ಏನು ಈ ಇಷ್ಟು ಬಲಿಜ ಸಂಘ ಎಲ್ಲೋದ್ರೂ ಕೇಂದ್ರ ಬಲಿಜ ಸಂಘ ಅಂತಾರೆ, ನಮ್ಮ ಸಂಘನೇ ಮುಗಿದೋಯ್ತು ಅಂತ. ಏನೋ ಕಾರ್ಯಕ್ರಮ ಒಳ್ಳೇದು ಮಾಡಿದ್ರೆ ಅಲ್ವಾ ಜನಗಳು ಬರೋದಕ್ಕೆ. ಇವತ್ತೇನು ಅಂದ್ರೆ ಎಲ್ಲರಿಗೂ ಇನ್ನೂರೈವತ್ತು ಕೋಟಿ ಇನ್ನೂರು ಕೋಟಿ ಬಿಲ್ಡಿಂಗ್ ಮೇಲೆ ಬಂದ್ಬಿಟ್ಟಿದೆ. ಇವಾಗ ಶಿವರಾಮೇಗೌಡಂದು ಇಪ್ಪತ್ತೆಂಟು ಕೋಟಿ ಬರ್ಬೇಕು ಇವತ್ತು. ಅದು ಎವಿಡೆನ್ಸ್ ಸ್ಟೇಜಿಗೆ ಬಂದಿದೆ, ಇನ್ನು ಒಂದೋ ಎರಡೋ ವರ್ಷಗಳು ಬರುತ್ತೆ. ಯಾಕೆಂದ್ರೆ ಕಾನೂನಲ್ಲಿ ಸ್ಕೂಲು ಅಂದ್ರೆ ಅಷ್ಟು ಬೇಗ ವೆಕೇಟ್ ಮಾಡಿಸೋದಿಲ್ಲ. ಯಾಕೆಂದ್ರೆ ಅವರು ನೂರಾರು ಮಕ್ಕಳು ಭವಿಷ್ಯವನ್ನು ನೋಡ್ತಾರೆ, ಸ್ಕೂಲ್ನ ಸಡನ್ ಆಗಿ ಕೊಡೋದಿಲ್ಲ. ಇವಾಗ ಸ್ಟೇಜಿಗೆ ಬಂದಿದೆ. ಅವ್ರೇನಾದ್ರೂ ಅವ್ರು ವಾದಿಸ್ಬೇಕಾದ್ರೆ ಬಂದು ಅವ್ರು ದುಡ್ಡು ಕಟ್ಬಿಟ್ಟೆ ಅವ್ರು ಆರ್ಗ್ಯುಮೆಂಟ್ ಮಾಡ್ಬೇಕಾಗತ್ತೆ. ಕಟ್ಟದೇ ಇದ್ರೆ ಅವ್ರು ಹೋಗ್ತಾರೆ, ಅವ್ರು ಕಟ್ಟಲ್ಲ ಅವ್ರು ಹೋಗ್ತಾರೆ. ಇದೇ ತರ ನಾಲ್ಕು ಸ್ಕೂಲ್ಗಳು ಹಂಗೆ ಹೋಗಿದ್ದಾನೆ, ಇದು ಹೋಗುತ್ತೆ. ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕು, ಅದು ದುಡ್ಡು ಬರುತ್ತೆ. ಅದು ಬಂದಾಗ ನಾವೊಂದು ಸಂಕಲ್ಪ ನಾವೆಲ್ಲ ಒಂದು ರೆಸಲ್ಯೂಷನ್ ಮಾಡಿದ್ದೀವಿ ನಮ್ಮ ಸಂಘದಲ್ಲಿ. ಏನು ಅಂದ್ರೆ ಸುಮಾರು ವರ್ಷಕ್ಕೆ ಮೂರು ಕೋಟಿ ರೂಪಾಯಿ ಅಲ್ಲಿ ಆದಾಯ ಬರುತ್ತೆ ಆ ಬಿಲ್ಡಿಂಗಿಂದ. ಬಂದಾಗ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಬಲಿಜ ಸಂಘದ್ದು ಹಾಸ್ಟ್ಲುಗಳಿದೆಯೋ ಅವರೆಲ್ಲರಿಗೂ ಕೇಂದ್ರ ಸಂಘದಿಂದಾನೇ ಪ್ರಾಯೋಜನ ಕೊಡೋದು ನಾವು ರೆಸಲ್ಯೂಷನ್ ಮಾಡಿದ್ದೀವಿ. ಅದು ಮಾಡೇ ಮಾಡ್ತೀವಿ ಅಂತ ನಾನು ಖಂಡಿತ ಹೇಳ್ತೀನಿ.